ಈ ಸರ್ಕಾರ ಬರೋಕ್ಕಿಂತ ಮುಂಚಿತವಾಗಿ ನಾವು 5 ಕೆಜಿಯಿಂದ 10 ಕೆಜಿಗೆ ಘೋಷಣೆ ಮಾಡಿದ್ವು. ಇದನ್ನು ನಾವು ಏನು ಹೋದ್ ಕ್ಯಾಬಿನೆಟಲ್ಲಿ ತೀರ್ಮಾನ ಮಾಡಿದ್ದೇವೆ, ನಮ್ಮದೇ ಆದಂಥ ಸರ್ವೆ ಮಾಡಿಸಿದ್ದೇವೆ, ಶಾಸಕರ ಚರ್ಚೆ ಮಾಡಿದ್ದೇವೆ, ಜನಪ್ರತಿನಿಧಿಗಳು, ಹಳ್ಳಿಲಿ ಸಾಮಾನ್ಯ ಜನ, ಒಂದು ಮಗು ಎಷ್ಟು ಊಟ ಮಾಡ್ತದೆ, ಹಿರಿಯರು ಎಷ್ಟು ಊಟ ಮಾಡ್ತಾರೆ, ಎಷ್ಟು ಅಕ್ಕಿನ ಬಳಸ್ತಾರೆ, ಇವನ್ನೆಲ್ಲ ಗಮನಿಸ್ಕೊಂಡು ಕೆಲವರು 5ರಿಂದ 6 ಕೆಜಿಗೆ ನಿಲ್ಲಿಸ್ತಾರೆ ಅನ್ನೋದು ಕೂಡ ನಮ್ಮೊಂದು ವರದಿ ಬಂತು. ಆ ಹಿನ್ನೆಲೆಯಲ್ಲಿ ಇನ್ನು ನಮ್ಮ ಕೊಟ್ಟು ಮಾತು ಉಳಿಸ್ಕೊಳ್ಬೇಕು ಅಂತೇಳಿ ನಮ್ಮ ಮುನಿಯಪ್ಪನವ್ರಿಗೆ ಒಂದು ಪ್ರಪೋಸಲ್ ನೀವೇ ರೆಡಿ ಮಾಡ್ಕೊಂಡು ಬನ್ನಿ ಅಂತೇಳಿ ಅವರು ಬೇಳೆ, ಎಣ್ಣೆ, ತೊಗರಿ, ಈ ಉಪ್ಪು, ಸಕ್ಕರೆ ಇವೆಲ್ಲ ಸೇರಿ ಐದಾರು ಪದಾರ್ಥಗಳನ್ನು ಇನ್ನು 5 ಕೆಜಿ, ಆ 5 ಕೆಜಿ ಬರಲಾಗಿ ಕೊಡೋವಂಥದ್ದು ಇಂದಿರಾ ಕಿಟ್ಟನ್ನು ಕೊಡಲಿಕ್ಕೆ ಅವರಿಗೆ ಮಾರ್ಗದರ್ಶನವನ್ನು ಕೂಡ ಕ್ಯಾಬಿನೆಟ್ ಕೊಟ್ಟು ಅದೊಂದು ಐತಿಹಾಸಿಕ ತೀರ್ಮಾನ Siddaramaiah ನ ನೇತೃತ್ವದಲ್ಲಿ, ಮುನಿಯಪ್ಪನವರ ಮುಖಂಡತ್ವದಲ್ಲಿ ಆ ಕಾರ್ಯಕ್ರಮ ಕೂಡ ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ.